Poori sagu ಯಾರಿಗೆ ತಾನೇ ಇಷ್ಟ ಇಲ್ಲ? ಅದರಲ್ಲೂ ಪೂರಿ ಉಬ್ಬಿದ್ದು ಅದ್ರ ಜೊತೆಗೆ ಈ ರೀತಿ ರುಚಿ ರುಚಿಯಾದ ಸಾಗು ಇದ್ರಂತೂ ಹೆಚ್ಚುವರಿಯಾಗಿ ಎರಡು ಪೂರಿ ಹೊಟ್ಟೆಗೆ ಹೋಗಿರುತ್ತೆ. ಇದೊಂದು ಒಂದಕ್ಕೊಂದು ಒಳ್ಳೆ ಜೋಡಿ ಅಂತಾನೆ ಹೇಳ್ಬೋದು. ಪೂರಿ ಎಣ್ಣೆಗೆ ಹಾಕಿದ ತಕ್ಷಣ ಉಬ್ಬೋದಿಕ್ಕೆ ಸೋಡಾ ಹಾಕಬೇಕು ಅಂತಾನೆ ಇಲ್ಲ. ತುಂಬಾ ಸುಲಭವಾಗಿ ರುಚಿಯಾಗಿ ಇದನ್ನ ಮಾಡ್ಕೊಳ್ಬೋದು. ಮೊದಲನೇ ಹಂತದಲ್ಲಿ ಪೂರಿಯನ್ನ ಮಾಡೋದಕ್ಕೆ ಒಂದು ಅಳತೆಯ ಗೋಧಿ ಹಿಟ್ಟನ್ನ ಅಗಲವಾದ ಬಟ್ಲೆಗೆ ಹಾಕೊಳ್ತಾ ಇದ್ದೀನಿ. ಅದ್ರ ಜೊತೆಗೆ ಸ್ವಲ್ಪ ಉಪ್ಪು ಅಥವಾ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕೊಳ್ತಾ ಇದ್ದೀನಿ. ಈಗ ಇದಕ್ಕೆ ಎರಡು ಚಮಚದಷ್ಟು ಚಿರೋಟಿ ರವೆಯನ್ನ ಹಾಕೊಳ್ತಾ ಇದ್ದೀನಿ. ಎರಡು ಚಮಚದಷ್ಟು ಎಣ್ಣೆಯನ್ನು ಸಹ ಹಾಕಿ ಇದನ್ನ ಒಮ್ಮೆ ಚೆನ್ನಾಗಿ ಎಣ್ಣೆ, ಗೋಧಿ ಹಿಟ್ಟು, ಉಪ್ಪು, ಚಿರೋಟಿ ರವೆ ಎಲ್ಲವೂ ಕೂಡ ಚೆನ್ನಾಗಿ ಹೊಂದ್ಕೊಳ್ಬೇಕು. ಆ ರೀತಿಯಲ್ಲಿ ಇದನ್ನ ಕಲ್ಸ್ಕೊಳ್ಬೇಕಾಗತ್ತೆ. ಈ ರೀತಿಯಲ್ಲಿ ಕಲ್ಸ್ಕೊಂಡ ನಂತರ ಇದಕ್ಕೆ ಸ್ವಲ್ಪ ಸ್ವಲ್ಪವಾಗಿ ನೀರನ್ನ ಹಾಕೊಂಡು ಒಂದು ಹಿಟ್ಟನ್ನ ತಯಾರು ಮಾಡ್ಕೊಳ್ಬೇಕಾಗತ್ತೆ. ನೀರನ್ನ ಒಂದೇ ಸರಿ ಹಾಕೊಳ್ಬಾರ್ದು, ಸ್ವಲ್ಪ ಸ್ವಲ್ಪವಾಗಿ ಸೇರಿಸ್ಕೊಳ್ಬೇಕು. ಇಲ್ಲಾಂದ್ರೆ ಹಿಟ್ಟು ತುಂಬಾ ಮೃದುವಾಗ್ಬಿಡುತ್ತೆ. ಸುತ್ತ ಇರುವಂತಹ ಹಿಟ್ಟನ್ನ ಒಂದೇ ಕಡೆಗೆ ತಗೊಂಡು ಈ ರೀತಿ ಇದನ್ನ ಸ್ವಲ್ಪ ಸ್ವಲ್ಪವಾಗಿ ನೀರನ್ನ ಹಾಕಿ ಕಲ್ಸ್ಕೊಳ್ಬೇಕು. ಚಿರೋಟಿ ರವೆನ ಹಾಕೋದ್ರಿಂದ ಪೂರಿ ಗರಿಗರಿಯಾಗಿಯೋ ಮತ್ತೆ ಉಬ್ಬಿ ಬರುತ್ತೆ. ಇದಕ್ಕೆ ಸೋಡಾ ಹಾಕ್ಲೇಬೇಕು ಅಂತ ಇಲ್ಲ. ನೋಡಿ, ಈಗ ಈ ಹಿಟ್ಟನ್ನ ತುಂಬಾ ಮೃದುನೂ ಅಲ್ಲ, ತುಂಬಾ ಗಟ್ಟಿಯೂ ಅಲ್ಲ, ಆ ರೀತಿಯಲ್ಲಿ ಈ ಹಿಟ್ಟನ್ನ ಕಲ್ಸ್ಕೊಳ್ಬೇಕಾಗತ್ತೆ. ಇಷ್ಟು ಕಲ್ಸ್ಕೊಂಡ ನಂತರ ಇದನ್ನ ಚೆನ್ನಾಗಿ ನಾದ್ಕೊಳ್ಬೇಕು. ಇದನ್ನ ಸುಮಾರು ಐದರಿಂದ ಆರು ನಿಮಿಷ ನಾದ್ಕೊಳ್ಬೇಕಾಗತ್ತೆ. ಚೆನ್ನಾಗಿ ಹಿಟ್ಟು ನುಣುಪಾಗಿ ಬರ್ಬೇಕು, ಅಲ್ಲಿವರೆಗೂ ಇದನ್ನ ನಾದ್ಕೊಳ್ಬೇಕು. ನೋಡಿ, ಚೆನ್ನಾಗಿ ನಾದ್ಕೊಂಡಿದ್ದೀನಿ. ಹಿಟ್ಟು ತುಂಬಾ ಗಟ್ಟಿನೂ ಇಲ್ಲ, ಮೃದುವಾಗಿಯೂ ಇಲ್ಲ. ಆ ರೀತಿಯಲ್ಲಿ ಹಿಟ್ಟನ್ನ ತಯಾರು ಮಾಡ್ಕೊಂಡಿದ್ದೀನಿ. ಈಗ ಇದಕ್ಕೊಂದು ಬಟ್ಟೆ ಮುಚ್ಚಿ ಸುಮಾರು ಹದಿನೈದು ನಿಮಿಷಗಳ ಕಾಲ ಇದನ್ನ ಹಾಗೆ ಬಿಡ್ಬೇಕು. ಅಷ್ಟರಲ್ಲಿ ಸಾಗುವನ್ನ ಮಾಡೋದು ಹೇಗೆ ಅಂತ ನೋಡ್ಕೊಂಡ್ಬಿಡೋಣ. ಒಂದು ಬಾಣ್ಲೆಯಲ್ಲಿ ಎರಡು ಚಮಚದಷ್ಟು ಎಣ್ಣೆಯನ್ನ ಹಾಕಿ ಎಣ್ಣೆ ಬಿಸಿ ಆದ ನಂತರ ಅದಕ್ಕೆ ಅರ್ಧ ಚಮಚದಷ್ಟು ಜೀರಿಗೆ, ಖಾರಕ್ಕೆ ತಕ್ಕಂತೆ ಅಥವಾ ಎರಡರಿಂದ ಮೂರು ಹಸಿಮೆಣಸು, ಸ್ವಲ್ಪ ಕರಿಬೇವನ್ನು ಹಾಕಿ ಒಂದು ಒಗ್ಗರಣೆಯನ್ನ ತಯಾರು ಮಾಡ್ಕೊಳ್ಬೇಕು. ಈ ಒಗ್ಗರಣೆಗೆ ಸ್ವಲ್ಪ ಅರಿಶಿನವನ್ನ ಹಾಕಿ ನಂತರದಲ್ಲಿ ಅವರೆಕಾಳು, ಹಿತ್ಕವರೆಯನ್ನ ತಗೊಂಡಿದ್ದೀನಿ. ಅವರೆಕಾಳು ಹಾಕಿದ ನಂತರ ಇದನ್ನ ಒಗ್ಗರಣೆಯಲ್ಲಿ ಸ್ವಲ್ಪ ಬಾಡಿಸ್ಕೊಳ್ಬೇಕು. ಹೀಗೆ ಬಾಡಿಸ್ಕೊಂಡ ನಂತರ ಇದಕ್ಕೆ ಅವರೆಕಾಳು ಮುಳುಗುವಷ್ಟು ನೀರನ್ನ ಹಾಕಿ ಇದು ಇದು ಮೃದುವಾಗಿ ಬೇಯಬೇಕು. ಅಲ್ಲಿವರೆಗೂ ಇದನ್ನ ಮುಚ್ಚಿಟ್ಟು ಬೇಯಿಸ್ಕೊಳ್ಬೇಕಾಗತ್ತೆ. ಅಷ್ಟರಲ್ಲಿ ಇದಕ್ಕೆ ಒಂದು ಮಸಾಲೆಯನ್ನ ತಯಾರು ಮಾಡ್ಕೊಳ್ಳೋಣ. ಮಿಕ್ಸಿ ಜಾರಲ್ಲಿ ಸ್ವಲ್ಪ ತೆಂಗಿನ ತುರಿ, ಕೊತ್ತಂಬರಿ ಸೊಪ್ಪು, ಧನಿಯಾ, ಚಕ್ಕೆ, ಲವಂಗ, ಏಲಕ್ಕಿ, ಹಸಿ ಶುಂಠಿ, ಸ್ವಲ್ಪ ಹುರಿಗಡಲೆ, ಗೋಡಂಬಿ, ಬಡೆ ಸೊಪ್ಪು ಅಥವಾ ಸೋಂಪು ಕಾಳು ಇವೆಲ್ಲವನ್ನ ಹಾಕಿ ಇದನ್ನ ನುಣ್ಣಗೆ ರುಬ್ಕೊಳ್ಬೇಕು. ಸ್ವಲ್ಪ ನೀರನ್ನು ಹಾಕ್ಬಿಟ್ಟು ನುಣ್ಣಗೆ ರುಬ್ಕೊಳ್ಬೇಕು. ಹಸಿರು ಮೆಣಸನ್ನ ಒಗ್ಗರಣೆಗೆ ಹಾಕೋದ್ರ ಬದಲು ರುಬ್ಬುವಾಗ ಸಹ ಹಾಕೊಳ್ಬೋದು. ನೋಡಿ, ಇದನ್ನ ನಾನು ನುಣ್ಣಗೆ ರುಬ್ಕೊಂಡಿದ್ದೀನಿ. ರುಬ್ಬುವಾಗ ನೀರು ಎಷ್ಟು ಬೇಕು ಅಂತ ನೋಡ್ಕೊಂಡು ಹಾಕಿ ರುಬ್ಕೊಳ್ಬೇಕಾಗತ್ತೆ. ಈ ಅವರೆಕಾಳನ್ನ ಸುಮಾರು ಏಳೆಂಟು ನಿಮಿಷಗಳ ಕಾಲ ಬೇಯಿಸ್ಕೊಂಡಿದ್ದೀನಿ. ಇದು ಈಗ ಇದರಲ್ಲಿ ಇರುವಂತಹ ನೀರಿನ ಪ್ರಮಾಣ ಕಡಿಮೆ ಆಗಿದೆ. ಅವರೆಕಾಳು ಕೂಡ ಮೃದುವಾಗಿ ಬೆಂದಿದೆ. ಈ ಹಂತದಲ್ಲಿ ಇದಕ್ಕೆ ರುಬ್ಬಿಟ್ಕೊಂಡಂತಹ ಮಸಾಲೆ ಹಾಕ್ತಾ ಇದ್ದೀನಿ. ಈಗ ಈಗ ಈ ಮಿಕ್ಸಿ ಜಾರ್ಗೆ ಸ್ವಲ್ಪ ನೀರನ್ನು ಹಾಕಿ ಅದನ್ನು ಸಹ ಈ ಸಾಗುಗೆ ಹಾಕೊಳ್ತಾ ಇದ್ದೀನಿ. ನೀರನ್ನ ನೋಡಿ ಹಾಕೊಳ್ಬೇಕಾಗತ್ತೆ, ಯಾಕೆಂದ್ರೆ ರುಬ್ಬುವಾಗ ಹುರಿಗಡ್ಲೆ ಮತ್ತೆ ಗೋಡಂಬಿಯನ್ನ ಹಾಕಿರೋದ್ರಿಂದ ಇದು ಕುದಿತಾ ಬಂದ ಹಾಗೆ ಈ ಸಾಗು ಮಂದವಾಗಿಬಿಡುತ್ತೆ. ಅದರಿಂದ ಈಗ ಸ್ವಲ್ಪ ನೀರಾಗಿದ್ರು ಕುದಿಸ್ಕೊಳ್ತಾ ಅದು ಸರಿಯಾದ ಹದಕ್ಕೆ ಅಥವಾ ಕನ್ಸಿಸ್ಟೆನ್ಸಿಗೆ ಬರುತ್ತೆ. ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಇದನ್ನ ಮೂರ್ನಾಲ್ಕು ನಿಮಿಷ ಕುದಿಸ್ಕೊಂಡ್ರೆ ಅವರೆಕಾಳು ಸಾಗು ತಯಾರಾಯಿತು. ಇದು ಈ ಸಾಗು ದೋಸೆ, ಚಪಾತಿ ಎಲ್ಲದಕ್ಕೂ ಸಹ ತುಂಬಾನೇ ಚೆನ್ನಾಗಿರುತ್ತೆ. ಸುಮಾರು ನಾಲ್ಕು ನಿಮಿಷ ಕುದ ನಂತರ ಅದರ ಬಣ್ಣ ಕೂಡ ಬದಲಾಗಿದೆ. ಈಗ ಬೆಂಕಿಯನ್ನ ಆರಿಸಿ ಇದಕ್ಕೆ ಅರ್ಧ ಚಮಚದಷ್ಟು ನಿಂಬೆ ರಸವನ್ನ ಹಾಕೊಳ್ತಾ ಇದ್ದೀನಿ. ನಿಂಬೆ ರಸವನ್ನ ಬೆಂಕಿ ಆರಿಸಿದ ನಂತರನೇ ಹಾಕ್ಬೇಕು, ಇಲ್ಲಾಂದ್ರೆ ಸಾಗು ಕಹಿ ಆಗ್ಬಿಡುತ್ತೆ. ಈಗ ಪೂರಿ ಹಿಟ್ಟನ್ನ ಒಮ್ಮೆ ಚೆನ್ನಾಗಿ ನಾದ್ಕೊಂಡು ಈ ರೀತಿಯಲ್ಲಿ ಇದನ್ನ ಕತ್ತರಿಸಿ ಚಿಕ್ಕ ಚಿಕ್ಕ ಉಂಡೆಗಳನ್ನಾಗಿ ಮಾಡ್ಕೊಳ್ತಾ ಇದ್ದೀನಿ. ಇದರಿಂದ ಪೂರಿ ಒಂದೇ ಆಕಾರದಲ್ಲಿ ಪ್ರತಿ ಸಲ ಉಂಡೆ ಮಾಡುವಾಗ್ಲೂ ಹಿಟ್ಟನ್ನ ಸ್ವಲ್ಪ ನಾದ್ಕೊಂಡು ಉಂಡೆ ತಯಾರಿಸೋದ್ರಿಂದ ನುಣುಪಾದ ಉಂಡೆಯನ್ನ ಮಾಡ್ಕೊಳ್ಕೊಳ್ಬಹುದು. ಕೆಲವು ಸಲ ಉಂಡೆ ಸೀಳ್ ಬಿಡೋದ್ರಿಂದ ಪೂರಿ ಉಬ್ಬೋದಿಲ್ಲ, ಹಾಗಾಗಿ ಉಂಡೆಯನ್ನ ಆದಷ್ಟು ನುಣುಪಾಗಿ ಮಾಡ್ಕೊಳ್ಳೋದು ಒಳ್ಳೇದು. ಇವತ್ತು ನಾನು ಪೂರಿಯನ್ನ ಲಟ್ಟಿಸ್ತಾ ಇಲ್ಲ, ಅದ್ರ ಬದಲಾಗಿ ಹಪ್ಪಳ ಮಾಡ್ಕೊಳ್ತೀವಲ್ಲ ಅದರಲ್ಲಿ ನಾನು ಒತ್ಕೊಳ್ತಾ ಇದ್ದೀನಿ. ಇದರಿಂದ ಸಮಯ ತುಂಬಾನೇ ಉಳಿತಾಯ ಆಗುತ್ತೆ ಮತ್ತೆ ಪೂರಿ ಬೇಗ ಬೇಗ ಆಗುತ್ತೆ. ನಾವು ಹಪ್ಪಳವನ್ನ ಯಾವ ರೀತಿ ಒಂದು ಪ್ಲಾಸ್ಟಿಕ್ ಶೀಟ್ ಮೇಲೆ ಸ್ವಲ್ಪ ಎಣ್ಣೆಯನ್ನು ಹಾಕಿ ಒತ್ಕೊಳ್ತೀವೋ ಅದೇ ರೀತಿಯಲ್ಲಿ ಒತ್ಕೊಳ್ಬೇಕು. ಆದ್ರೆ ಪೂರಿ ಒತ್ತುವಾಗ ಸ್ವಲ್ಪ ಲಘುವಾಗಿ ತುಂಬಾ ಪ್ರೆಸ್ ಮಾಡದೆ ಅಥವಾ ಒತ್ತಡ ಹಾಕದೆ ಇದನ್ನ ಒತ್ಕೊಳ್ಬೇಕು. ಒಂದು ಎರಡು ಬಾರಿ ಇದನ್ನ ಒತ್ಕೊಂಡ ನಂತರ ಅದನ್ನೊಮ್ಮೆ ತೆಗೆದು ನೋಡಿ, ತೀರಾ ದಪ್ಪನೂ ಅಲ್ಲ ತೀರಾ ತೆಳ್ಳಗೂ ಅಲ್ಲ, ಆ ರೀತಿಯಲ್ಲಿ ಪೂರಿಯನ್ನ ಒತ್ಕೊಳ್ಬೇಕು. ನೋಡಿ, ನಾನು ಇದನ್ನ ಒತ್ಕೊಂಡಿದ್ದೀನಿ. ಇಷ್ಟು ದಪ್ಪ ಇದ್ರೆ ಸಾಕು. ಇದು ನೋಡಿ, ತುಂಬಾ ದಪ್ಪನೂ ಅಲ್ಲ ತುಂಬಾ ತೆಳ್ಳಗೂ ಇಲ್ಲ. ಒಂದ್ಸಲಕ್ಕೆ ಸುಮಾರು ಐದರಿಂದ ಆರು ಪೂರಿಯನ್ನ ಒತ್ಕೊಳ್ಬಹುದು. ಇದೇ ರೀತಿ ಎಲ್ಲ ಪೂರಿಯನ್ನು ಸಹ ಒತ್ಕೊಳ್ಬೇಕು. ನೋಡಿ, ಹೀಗೆ ಈ ರೀತಿಯಲ್ಲಿ ನಾನು ಪೂರಿಯನ್ನ ಒತ್ಕೊಂಡಿದ್ದೀನಿ. ತುಂಬಾ ಒತ್ತಡ ಹಾಕಿ ಅಥವಾ ಪ್ರೆಸ್ ಮಾಡಿ ತುಂಬಾ ಪ್ರೆಸ್ ಮಾಡಿ ಒತ್ಕೊಂಡ್ರು ಪೂರಿ ಉಬ್ಬೋದಿಲ್ಲ. ಒಲೆ ಮೇಲೆ ಎಣ್ಣೆ ಕಾದಿದ್ಯಾ ಇಲ್ವಾ ಅಂತ ನೋಡೋದಕ್ಕೆ ಒಂದು ಸಣ್ಣ ಚೂರು ಹಿಟ್ಟನ್ನ ಎಣ್ಣೆಯಲ್ಲಿ ಹಾಕಿ ನೋಡ್ತಾ ಇದ್ದೀನಿ. ಹಾಕಿದಂಥ ಹಿಟ್ಟು ತಕ್ಷಣ ಮೇಲ್ಭಾಗದಲ್ಲಿ ತೇಲ್ತಾ ಇದೆ, ಹಾಗಾಗಿ ಎಣ್ಣೆ ತುಂಬಾನೇ ಚೆನ್ನಾಗಿ ಕಾದಿದೆ.
ಈಗ ಪೂರಿಯನ್ನ ಒಂದೊಂದಾಗೆ ಕರೆದುಕೊಳ್ಬೇಕು. ನೋಡಿ, ಪೂರಿಯನ್ನ ಎಣ್ಣೆಗೆ ಹಾಕ್ತಾ ಇದ್ದೀನಿ. ಪೂರಿ ಅದರಷ್ಟಕ್ಕದೇ ಉಬ್ತಾ ಇದೆ. ಸೋಡಾ ಏನು ಹಾಕಿಲ್ಲ ನಾನು, ಆದ್ರೂ ಪೂರಿ ತುಂಬಾನೇ ಚೆನ್ನಾಗಿ ಉಬ್ತಾ ಇದೆ. ಈ ರೀತಿಯಲ್ಲಿ ಪೂರಿನ ಎರಡು ಕಡೆ ತಿರುವು ಹಾಕಿ ಅದನ್ನ ಸ್ವಲ್ಪ ಹೊಂಬಣ್ಣ ಬರೋವರೆಗೂ ಇದನ್ನ ಕರೆದುಕೊಳ್ಬೇಕು. ಪೂರಿನ ಎರಡರಿಂದ ಮೂರು ಸರಿ ತಿರು ಹಾಕೋದ್ರಿಂದ ಬಣ್ಣ ಬದಲಾಗ್ಬಿಡುತ್ತೆ. ಹಿಟ್ಟು ಸರಿಯಾದ ಹದ ಬಂದಿದ್ರೆ, ಹದವಾಗಿ ಪೂರಿಯನ್ನ ಒತ್ಕೊಂಡಿದ್ರೆ ಅಥವಾ ಲಟ್ಸ್ಕೊಂಡಿದ್ರೆ ಎಣ್ಣೆಗೆ ಹಾಕ್ತಿದ್ದ ಹಾಗೆ ಪೂರಿ ಉಬ್ಬು ಬಿಡುತ್ತೆ. ಎಣ್ಣೆ ತಣ್ಣಗಾದ್ರೂ ಕೂಡ ಪೂರಿ ಉಬ್ಬೋದಿಲ್ಲ. ಎಣ್ಣೆ ಕೂಡ ಹದವಾಗಿ ಕಾಯ್ದಿರ್ಬೇಕು, ಅಂದ್ರೆ ಮಾತ್ರ ಪೂರಿ ತುಂಬಾನೇ ಚೆನ್ನಾಗಿ ಉಬ್ ನೋಡಿ, ಈಗ ಹದವಾದ ಬಣ್ಣ ಬಂದಿದೆ. ಇಷ್ಟಾದ್ರೆ ಸಾಕು. ಇದೇ ರೀತಿಯಲ್ಲಿ ಎಲ್ಲ ಪೂರಿಯನ್ನು ಕರೆದುಕೊಳ್ಬೇಕು. ಅದ್ರ ಜೊತೆಗೆ ಪೂರಿಯನ್ನ ಎಣ್ಣೆಗೆ ಹಾಕಿದ ತಕ್ಷಣ ಪೂರಿಯ ಮೇಲ್ಭಾಗವನ್ನ ಹದವಾಗಿ ಒತ್ತಬೇಕು. ಅದರಿಂದ ಕೂಡ ಪೂರಿ ತುಂಬಾನೇ ಚೆನ್ನಾಗಿ ಉಬ್ಬುತ್ತೆ. ನೋಡಿದ್ರಲ್ಲ, poori sagu ಸುಲಭವಾಗಿ ಹೇಗೆ ಮಾಡ್ಕೊಳ್ಬಹುದು. ಪೂರಿಗೆ ತರಕಾರಿ ಸಾಗುನೇ ಬೇಕು ಅಂತ ಇಲ್ಲ, ಅವರೆಕಾಳು ಸಾಗು ಕೂಡ ತುಂಬಾನೇ ಚೆನ್ನಾಗಿರುತ್ತೆ. ಒಂದ್ಸಲ ಪ್ರಯತ್ನ ಮಾಡಿ ನೋಡಿ. ಅವರೆಕಾಳೊಟ್ಟಿಗೆ ತರಕಾರಿ ಕೂಡ ಹಾಕೊಳ್ಬೋದು, ಇಲ್ಲ ಆಲೂಗಡ್ಡೆ ಸಹ ಹಾಕೊಳ್ಬೋದು, ಅದು ಕೂಡ ತುಂಬಾನೇ ಚೆನ್ನಾಗಿರುತ್ತೆ. ಹಾಗೆ ಈ ವಿಡಿಯೋನ ಲೈಕ್ ಮಾಡಿ, ಜೊತೆಗೆ ನಿಮ್ಮ ಸ್ನೇಹಿತರ ಜೊತೆ ಇದನ್ನ ಹಂಚ್ಕೊಳ್ಳಿ. ಇನ್ನಷ್ಟು ಸ್ವಾದಿಷ್ಟ ಅಡುಗೆಗಳನ್ನ ನೋಡುವುದಕ್ಕಾಗಿ ಮನೆಯೂಟಕ್ಕೆ ಸಬ್ಸ್ಕ್ರೈಬ್ ಆಗಿ. ಇನ್ನೊಂದು ಅಡುಗೆಯಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.